Hi friends, welcome back to our YouTube channel Madhu simple life Kannada vlog. I hope so ಎಲ್ಲರೂ ಚೆನ್ನಾಗಿದ್ದೀರಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಕ್ಲೀನಿಂಗ್ ವರ್ಕ್ ನಡೆದೈತಿ. ಇವಾಗ ಯಾಕೆ ಬೆಳಗ್ಗೆ ಕ್ಲೀನಿಂಗ್ ಮಾಡಾಕ್ತಾನಂದ್ರೆ ತಲೆಗೆ ಸ್ವಲ್ಪ ಮೆಹಂದಿಯನ್ನು ಹಚ್ಕೊಂಡಿದ್ದೆ. ಮೆಹಂದಿ ಡ್ರೈ ಆಗುವವರೆಗೂ ಸ್ವಲ್ಪ ಇದೆಲ್ಲನೂ ಕ್ಲೀನಿಂಗ್ ಕೆಲಸನೂ ಮಾಡ್ಕೋಬೇಕು. ಇದು ಅವಾಗವಾಗ ಆಗಲೇಬೇಕಾದದ್ದು, ವೀಕ್ಲಿ ಒಂದು ಸರ್ತಿ ಎರಡು ಸರ್ತಿ ಇದು ಆಗಲೇಬೇಕಾದದ್ದು. ಮೆಹಂದಿ ಡ್ರೈ ಆಗುವವರೆಗೂ ಇದು ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕಂತೇಳಿ ನಿನ್ನೆನ ಪ್ಲ್ಯಾನ್ ಮಾಡಿಕೊಂಡು ನಿನ್ನೆ ಅಮಾವಾಸ್ಯೆ ಲಾಗನ್ನು ಪೋಸ್ಟ್ ಮಾಡಿದ್ದೆ. ನಿನ್ನೆ ಹೇಳಿದ್ದೆ ನಾಳೆ ಒಂದು ಫಂಕ್ಷನ್ ಐತಿ, ನಾಳೆ ವಿಡಿಯೋನ ನೋಡಿರಿ ಅಂತೇಳಿ. ಇವತ್ತು ನಾವು ವಿಡಿಯೋನ ಪೂರ್ಣ ನೋಡಿರಿ, ಅದೇನೇನು ಅಂಥೇಳಿ ನಿಮಗೂ ಎಲ್ಲ ಗೊತ್ತಾಗ್ತೈತಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿರಿ. ಇನ್ನು ನಮ್ಮ ಋತ್ವಿಕಿಗೆ ನೋಡಿರಿ, ಪೇಸ್ಟ್ ಕೂಡ ನಾವೇ ಹಚ್ಕೊಡ್ಬೇಕು. ಕೈ ಭಾಳಷ್ಟು ಪೇನ್ ಇರೋದ್ರಿಂದ ನಿನ್ನೆನ ಆಗಿದೆ, ಇನ್ನೂ ಅಷ್ಟೊಂದು ಪೇನ್ ಕಡಿಮೆ ಆಗಿಲ್ಲ. ಇನ್ನು ನಿನ್ನೆ ನಾನು ಸ್ವಲ್ಪ ಹೇರ್ಗೆ ಶಾಂಪೂ ಹಾಕಿ ವಾಶ್ ಮಾಡ್ಕೊಂಡ್ಬಿಟ್ಟಿದ್ದೆ. ಹೇರಲ್ಲಿ ಆಯಿಲ್ ಇತ್ತಂದ್ರೆ ಆಯಿಲ್ ಚೆನ್ನಾಗಿ ನಾವು ರಿಮೂವ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಮೆಹಂದಿ ಅಷ್ಟೊಂದು ಚೆನ್ನಾಗಿ ಕಲರ್ ಬರೋಂಗಿಲ್ಲ, ಚೆನ್ನಾಗಿ ಅಪ್ಲೈ ಆಗಂಗಿಲ್ಲ ಅನ್ನೋ ಒಂದು ರೀಸನ್ನಿಗೆ ನಿನ್ನೆ ಅಮಾವಾಸ್ಯೆನೂ ಇತ್ತು, ಶುಕ್ರವಾರನೂ ಇತ್ತು. ಹಾಗಾಗಿ ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಂಡ್ಬಿಟ್ಟು ನಿನ್ನೆ ಅಮಾವಾಸ್ಯೆ ಮಾಡಿದ್ದೆ. ಇವತ್ತು ಸ್ವಲ್ಪ ಮೆಹಂದಿ ಅಪ್ಲೈ ಮಾಡಿಕೊಂಡು ಕ್ಲೀನ್ ಮಾಡಾಕತ್ತೀನಿ. ಇನ್ನು ಫಂಕ್ಷನ್ ಏನಪ್ಪ ಅಂತಂದ್ರೆ ಲಾಸ್ಟ್ ಇಯರ ನಮ್ಮ ಸಪ್ತಕ ಸ್ಕೂಲಿಗೆ ಹೋಗ್ತಿದ್ದ, ಲಿಟಲ್ ಹ್ಯಾಂಡ್ ಸ್ಕೂಲ್ ಅಂತೇಳಿ. ಅಲ್ಲಿ nursery L K G U K G ಅಷ್ಟೇ ಇತ್ತು, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿಲ್ಲ, ಓನ್ಲಿ ಕೆ ಜಿ ಸೆಕ್ಷನ್ ಅಷ್ಟೇ. ಫಸ್ಟ್ ಸ್ಟ್ಯಾಂಡರ್ಡ್ ಇತ್ತಂದ್ರೆ ಅಲ್ಲೇ ಕಂಟಿನ್ಯೂ ಮಾಡ್ತಿದ್ವಿ. ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇಲ್ಲ ಅನ್ನೋದಕ್ಕೋಸ್ಕರ ಬೇರೆ ಸ್ಕೂಲಿಗೆ ಅಡ್ಮಿಷನ್ ತೊಗೊಂಡ್ವಿ. ಇನ್ನು ಲಾಸ್ಟ್ ಇಯರ ಯು ಕೆ ಜಿಯಲ್ಲಿ ಕ್ಲಾಸಿಗೆ ಅವನು ಫಸ್ಟ್ ಬಂದಾನಂತೇಳಿ ಅವರು ಪ್ರೈಸ್ ಕೊಡೋದನ್ನು ಇಟ್ಕೊಂಡಾರು. ಇವತ್ತು ಲಿಟಲ್ ಹ್ಯಾಂಡ್ ಸ್ಕೂಲ್ ಒಳಗೆ ಆ್ಯನ್ಯುವಲ್ ಡೇ ಫಂಕ್ಷನ್ ಐತಿ. ಅದಕ್ಕೋಸ್ಕರ ಮೇಡಮ್ ಅವರು ನಿಮ್ಮ ಸಪ್ತಕ್ಕೊಂದು ಪ್ರೈಸ್ ಐತ್ರಿ, ಬಂದು ತಗೋರಿ ಅಂಥೇಳಿ ಕಾಲ್ ಮಾಡಿದರು. ಆ ಒಂದು ರೀಸನಿಗೆ ನಾವು ಇವತ್ತು ಫಂಕ್ಷನ್ಗೆ ಹೊರಟೀವಿ. ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ ಲಿಟಲ್ ಹ್ಯಾಂಡ್ ಸ್ಕೂಲಲ್ಲಿ ನನ್ನಿಬ್ಬರು ಮಕ್ಕಳು ರಾಮ ಲಕ್ಷ್ಮಣನ ಒಂದು ಫ್ಯಾನ್ಸಿ ಡ್ರೆಸ್ ಮಾಡಾಕತ್ತೀವಿ. ಇವ್ರಿಗೆ ಯಾಕೆ ಮಾಡಾಕ್ತೀವಿ ಅವ್ರ ಸ್ಕೂಲ್ ಒಳಗಂದ್ರೆ ಅವ್ರ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು, nursery L K G U K G ಮಕ್ಕಳ ಚಿಕ್ಕ ಚಿಕ್ಕ ಮಕ್ಕಳು ಇರೋದ್ರಿಂದ ಆ ಮಕ್ಕಳಿಗೆ ಇದು ಅಯೋಧ್ಯೆ ಬಗ್ಗೆ ಅಷ್ಟೊಂದು ಅರ್ಥ ಆಗಂಗಿಲ್ಲ ಅನ್ನೋ ಒಂದು ರೀಸನ್ನಿಗೆ ಇವರು ಸ್ವಲ್ಪ ದೊಡ್ಡವ್ರು ಅದಾರು. ಇನ್ನೊಬ್ಳು ಸ್ಟೂಡೆಂಟ ಅವ್ರ ಸ್ಕೂಲಲ್ಲೇ ಯು ಕೆ ಜಿವರೆಗೂ ಮುಗಿಸಿ ಹೋದಂಥ ಸ್ಟೂಡೆಂಟ, ಅವಳು ಶಬರಿ ಆಗಾಕತ್ತಾಳು. ಈ ಥರ ಶಬರಿ ರಾಮ ಲಕ್ಷ್ಮಣ ಸ್ಟೇಜ್ ಮೇಲೆ ಬಂದು ರಾಮನ ಆಗಮನಕ್ಕಾಗಿ ಶಬರಿ ಯಾವ ರೀತಿ ಸ್ಟೇಜನ್ನು ಡೆಕೋರೇಷನ್ ಮಾಡ್ತಾಳೆ, ಬೃಂದಾವನವನ್ನು ಯಾವ ರೀತಿ ಡೆಕೋರೇಷನ್ ಮಾಡ್ತಿರ್ತಾಳೆ ಅನ್ನೋದರನ್ನು ಒಂದು ಸ್ಕ್ರಿಪ್ಟ್ ಥರ ಮಾಡಿ ಅದೊಂದು ಜನರಿಗೆ ಮನವರಿಕೆ ಆಗೋ ಥರ ಒಂದು ಚೆನ್ನಾಗಿರ್ತೈತೆ ನೋಡಲಿಕ್ಕೆ. ಮೊನ್ನೆನ ಅಯೋಧ್ಯೆದ ಆಗ್ಯದ, ಈಗ ಅದು ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರ್ತೈತಿ, ಡಿಫ್ರೆಂಟ್ ಆಗಿರ್ತೈತಿ ಅಂತ ಸ್ವಲ್ಪ ಮೇಡಮ್ ಅವರು ನಾವು ಮಾತಾಡ್ಕೊಂಡು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತು ನೋಡಿರಿ. ಈಗ ಅದು ಬೇರೆ ಥರನ ಮತ್ತೆ ಪ್ಲ್ಯಾನ್ ಆಯಿತು. ನನ್ನ ಮಗ ನಿನ್ನೆ ಸ್ವಲ್ಪ ಸ್ಕೂಲ್ ಒಳಗೆ ಕೈ ಮುರ್ಕೊಂಡು ಬಂದಿರೋದ್ರಿಂದ ಸಾಯಂಕಾಲ ಬಂದು ಹಾಸ್ಪಿಟಲ್ಗೆ ಹೋದ. ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಅಂದರೆ ಎಂಟೂವರೆ ಆಯಿತು.
ಅವನು ಚೆನ್ನಾಗಿದ್ದರೆ ನಿನ್ನೆ ಸ್ಕೂಲ್ ಬಿಟ್ಟ ಮೇಲೆ ಹೋಗಿ ಶಬರಿ ಆಗುವಂಥ ಹುಡುಗಿನ ಕರೆಸಿ ಇವ್ರನ್ನ ಆಕೆ ಜೊತೆ ಕೂಡಿಸಿ ಯಾವ ರೀತಿ ಮಾಡ್ಬೇಕಂತ ಹೇಳಿ ಸ್ವಲ್ಪ ಮಾ ಎಲ್ಲನೂ ಹೇಳ್ಕೊಡ್ಬೇಕಾಗಿತ್ತು. ಇವನ ಕೈ ಮುರಿದಿದ್ರಿಂದ ಹೋಗೋಕ್ಕಾಗಲಿಲ್ಲ. ಈಗ ಸ್ವಲ್ಪ ರಾಮ ಆಯಂಗೆ ಸಾಂಗನ್ನು ಹಾಕಿಬಿಟ್ಟು ಅದನ್ನು ಇನ್ನೊಂದು ಥರ ಪ್ಲ್ಯಾನ್ ಚೇಂಜ್ ಮಾಡೀವಿ. ಇದೇ ವಿಡಿಯೋಲ್ಲಿ ಕೊನೆಗೆ ಅದು ಫಂಕ್ಷನ್ದು ಇರ್ತೈತಿ. ವಿಡಿಯೋವನ್ನು ಪೂರ್ಣ ನೋಡಿರಿ. ಇನ್ನೂ ಸ್ವಲ್ಪ ನಾನಿಲ್ಲೇ ಕ್ಲೀನ್ ಮಾಡ್ಕೊಳಕತ್ತೀನಿ. ಇದು ಒಂದು ಫಿಫ್ಟೀನ್ ಡೇಸ್ಗೊಮ್ಮೆ ಕ್ಲೀನ್ ಮಾಡ್ತಾ ಇರ್ತೀನಿ. ಇವತ್ತು ಇದನ್ನು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ನಾನ ಮಾಡಿ ಮಕ್ಕಳಿಗೆ ಟಿಫನ್ ರೆಡಿ ಮಾಡಿ ಅವರನ್ನು ಸ್ಕೂಲಿಗೆ ಕಳಿಸ್ಬೇಕು. ಸ್ಕೂಲಿಗೆ ಕಳಿಸಿದ ಮೇಲೆ ಪಾತ್ರೆ ಬಟ್ಟೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ರಾಮ ಲಕ್ಷ್ಮಣಗೆ ಬೇಕಾದಂಥ ಕೆಲವೊಂದು ಐಟಮ್ಸನ್ನೇ ನಿನ್ನೆ ನೈಟ್ ನಾವು ಮಾಡಾಕತ್ತಿದ್ವಿ. ನಮ್ಮ ಋತ್ವಿಕ ಕೈ ಹೊಡಿತೈತೆ ತಳ್ಕೋತ ಎದ್ದ ಮೇಲೆ ಟೈಮ್ ಕೂಡ ಹನ್ನೊಂದು ಗಂಟೆ ಆಗಿತ್ತು. ಬೇಡ ಅಂಥೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಅದೆಲ್ಲನೂ ಈಗ ನಾನು ರೆಡಿ ಮಾಡ್ಕೋಬೇಕು. ಸಾಯಂಕಾಲ ಹೋಗ್ಬೇಕನ್ನೋ ಅಷ್ಟಲ್ಲೇನ ರೆಡಿ ಮಾಡ್ಕೋಬೇಕು. ಸಾಯಂಕಾಲ ನಾಲ್ಕು ಗಂಟೆಗೆ ಅಂದ್ರೆ ಫಂಕ್ಷನ್ ಸ್ಟಾರ್ಟ್ ಆಕೈತಿ. ನಾಲ್ಕು ಗಂಟೆಗೆ ಎಕ್ಸಾಕ್ಟ್ ಬರ್ರಿ ಅಂತ ಹೇಳ್ಯಾರು. ಬಟ್ ಈಗ ಅಷ್ಟರೊಳಗಾಗಿ ನಾನೆಲ್ಲನೂ ರೆಡಿ ಮಾಡ್ಕೊಂಡು ಮಧ್ಯಾಹ್ನ ರೊಟ್ಟಿ ಪಲ್ಯ ಮಾಡಿಕೊಂಡು ಊಟ ಮಾಡಿ ರೆಡಿ ಆಗಬೇಕಾಗೈತಿ. ಇದೆಲ್ಲನೂ ಕ್ಲೀನಿಂಗ್ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಹೋಗಬೇಕಾಗಿತ್ತು. ಇನ್ನು ಇದೆಲ್ಲ ಕ್ಲೀನಿಂಗ್ ನೋಡಿರಿ. ನಾನು ಟೇಬಲ್ ಮೇಲೆ ಚೇರ್ ಮೇಲೆ ಹತ್ತೋ ಹಾಗಿಲ್ಲ, ಆದರೂ ಇವತ್ತು ಹತ್ತೀನಿ. ಟೂ ಇಯರಿಂದ ಈ ಥರ ಹತ್ತಿದ್ದಿಲ್ಲ. ಇವತ್ತು ಹತ್ತಿಬಿಟ್ಟು ಕ್ಲೀನ್ ಮಾಡಾಕ್ತೀನಿ. ನಂದು ನೀ ಪೇನ್ ಆಗಿರೋದ್ರಿಂದ ನಾನು ಈ ಥರ ಎಲ್ಲ ರಿಸ್ಕ್ ತೊಗೊಳ್ಳೋ ಹಾಗಿಲ್ಲ. ಟೂ ಇಯರ್ ಬ್ಯಾಕ ಎಲ್ಲ ಮೇಲಿನ ಸಾಮಾನುಗಳನ್ನು ನಾನೇ ಇಳಿಸ್ಕೊಂಡು ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಧೂಳ ಹೊಡ್ಕೊಂಡು ಮತ್ತು ಸಾಮಾನುಗಳನ್ನು ಕೂಡ ನಾನೇ ಏರಿಸ್ತಿದ್ದೆ. ನಮ್ಮ ಮನೆಯವ್ರಿಗೆ ಏನೂ ಹೇಳ್ತಿರ್ಲಿಲ್ಲ ನಾನು. ನಾನು ಮನೆಯಲ್ಲಿ ಫ್ರೀ ಇರ್ತೀನಿ, ಏನು ಜಾಬ್ ಮಾಡೋಂಗಿಲ್ಲ, ಇದೆಲ್ಲ ಅವ್ರಿಗೆ ಹಚ್ಚಬಾರ್ದು, ಅವ್ರ ಕೆಲಸ ಇರ್ತೈತೆ ಅಂಥೇಳಿ ಎಲ್ಲನೂ ನಾನೇ ಮಾಡ್ಕೋತಿದ್ದೆ. ಬಟ್ ಇವಾಗ ಹಾಗಿಲ್ಲ ನೋಡಿರಿ. ಅವರು ಫ್ರೀ ಇರುವವರೆಗೂ ನಾನು ಕಾಯಬೇಕಾಗ್ತೈತಿ. ಯಾವುದೇ ಒಂದು ಕ್ಲೀನಿಂಗ್ ಕೆಲಸ ಇರಲಿ, ರೂಮ್ ಕ್ರೀ ಕ್ಲೀನ್ ಮಾಡೋದಿರಲಿ, ಅವ್ರು ಫ್ರೀ ಇದ್ದಾಗ ನೋಡಿಕೊಂಡು ಅವ್ರ ಕಡೆ ಎಲ್ಲ ಸಾಮಾನು ತೆಗಿಸ್ಕೋದು ಇಡಿಸ್ಕೋದು, ಇದೊಂದು ನನ್ನ ಮನಸ್ಸಿಗೆ ಕಿರಿಕಿರಿ ಆಗಾಗ್ತೈತಿ. ಅವ್ರ ಮೇಲೆ ಡಿಪೆಂಡ್ ಆಗೋ ಹಾಗಾಯ್ತಲ್ಲ ಅಂಥೇಳಿ ನಾನು ಮುಂಚೆಯಿಂದ ಯಾರ ಮೇಲೆ ಯಾವ ಕೆಲಸಕ್ಕೂ ಡಿಪೆಂಡ್ ಆದವಳಲ್ಲ, ಎಲ್ಲನೂ ನಾನೇ ಮಾಡ್ಕೋತಿದ್ದೆ. ಇವಾಗ ನೋಡಿರಿ, ಸ್ನಾನ ಮಾಡಿಬಿಟ್ಟು ಮಾರ್ನಿಂಗ್ ಟಿಫನ್ ಮುಗಿಸಿ ಎಲ್ಲ ರಾಮ ಲಕ್ಷ್ಮಣ ಎಲ್ಲ ಐಟಮ್ಸ್ ರೆಡಿ ಮಾಡಿ ಮಧ್ಯಾಹ್ನ ರೊಟ್ಟಿ ಪಲ್ಯ ಮಾಡಿ ಊಟ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡಬೇಕು. ಮಕ್ಕಳನ್ನ ಕರ್ಕೊಂಡು ಬರ್ಬೇಕು ಸ್ಕೂಲಿಂದ, ಬೇಗ ಕರ್ಕೊಂಡು ಬಂದು ಹೋಗ್ಬೇಕನ್ನೋ ಅಷ್ಟರಲ್ಲೇ ಇದೊಂದು ಪಾರ್ಸಲ್ ಬಂತು. ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಇವಾಗ ಬಂತು. ಇದು ಬಹಳ ದಿವಸದ ಆಸೆ ನೋಡಿರಿ ನಂದು. ಭಾಳ ದಿನದಿಂದ ಪರ್ಚೇಸ್ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಮಕ್ಕಳು ಇಬ್ಬರು ಚಿಕ್ಕವರಿದ್ದಾಗ ಇವೆಲ್ಲ ಸಾಮಾನು ಆಟ್ಕೆ ಸಾಮಾನು ಥರ ಯೂಸ್ ಮಾಡಿಬಿಡ್ತಾರೆ. ಒಂದು ನಾಲ್ಕೈದು ವರ್ಷದವರೆಗೂ ಮಕ್ಕಳಿಗೆ ಅಷ್ಟೊಂದು ತಿಳಿತಿರಂಗಿಲ್ಲ ನೋಡಿರಿ. ಏನೇ ಸಾಮಾನಿದ್ರು ಆಟದ ಸಾಮಾನು ಥರ ಯೂಸ್ ಮಾಡ್ತಿರ್ತಾರೆ. ಮೇಲಿನ ಸಾಮಾನೆಲ್ಲನೂ ಎಳೆದೆಳೆದು ತೊಗೊಂಡು ಒಗಿತಿರ್ತಾರೆ. ಈಗ ತಪ್ಪೇಜಿ ಇಡುವಾಗ ನೋಡಿರಿ, ಒಂದು ವರ್ಷ ಎರಡು ವರ್ಷ ಮೂರು ವರ್ಷದವ್ರು ಆಗೋ ಮಟ್ಟ ಯಾವುದೇ ಸಾಮಾನಿದ್ರು ಎಳೆದೆಳೆದು ತೊಗೊಂಡು ಕೆಳಗೆ ಹಾಕ್ತಿರ್ತಾರೆ. ಹಾಗಾಗಿ ಇದನ್ನು ಅವರು ಹಾಳು ಮಾಡ್ತಾರಂಥೇಳಿ ತೊಗೊಂಡಿರಲಿಲ್ಲ. ಅವ್ರು ದೊಡ್ಡವ್ರು ಆದಮೇಲೆ ತೊಗೋಬೇಕಂಥೇಳಿ.
ಇದನ್ನು ಆರ್ಡರ್ ಮಾಡಿದ್ದೆ, ಬಂತು. ಇನ್ನೊಂದು ಆನ್ಲೈನ್ ಶಾಪಿಂಗ್ ಮಾಡಿದಾಗ ಮುಂಚೆ ಯಾವ ರೀತಿ ಇತ್ತಂದ್ರೆ, ಈಗ ಪಾರ್ಸಲ್ ಬಂದ ತಕ್ಷಣ ಅದನ್ನು ನಾವು ಜಸ್ಟ್ ರಿಸೀವ್ ಮಾಡಿಕೊಂಡು ಆಮೇಲೆ ನಾವೇ ಓಪನ್ ಮಾಡಿ ಅದು ಕ್ವಾಲಿಟಿ ಸರಿ ಇಲ್ಲಂದ್ರೆ, ಪ್ರಾಡಕ್ಟ್ ಚೇಂಜ್ ಇತ್ತಂದ್ರೆ ನಾವೇ ರಿಟರ್ನ್ ಮಾಡಬೇಕಾಗಿತ್ತು. ಈಗ ಆ ಥರ ಇಲ್ಲ ನೋಡ್ರಿ, ಈಗ ಚೇಂಜ್ ಮಾಡ್ಯಾರ. ಸ್ವಲ್ಪ ಬೆಲೆ ಬಾಳುವಂಥ ವಸ್ತುಗಳಿತ್ತು ಅಂದ್ರೆ ಪಾರ್ಸಲ್ ತೊಗೊಂಡು ಬಂದಿರ್ತಾರಲ್ಲ, ಅವರೇ ನಮ್ಮ ಕಣ್ಣು ಮುಂದೆನೇ ಎಲ್ಲ ಓಪನ್ ಮಾಡಿಬಿಟ್ಟು ಪ್ರಾಡಕ್ಟನ್ನು ಚೆಕ್ ಮಾಡಿ ನಮಗೆ ಇಷ್ಟ ಆಗೋ ಥರ ಇತ್ತು, ನಾವು ಹಾಕಿದಂಥ ಪ್ರಾಡಕ್ಟ್ ಇತ್ತಂದ್ರೆ ಕೊಟ್ಟು ಹೋಗ್ತಾರೆ, ಇಲ್ಲಾಂದ್ರೆ ಅವರ ವಾಪಸ್ ತೊಗೊಂಡೋಗಿ ರಿಟರ್ನ್ ಮಾಡ್ತಾರೆ. ಅದು ಒಂದು ಚೆನ್ನಾಗಿ ಅನ್ನಿಸ್ತೈತಿ. ಈಗ ಎಲ್ಲನೂ ಚೆಕ್ ಮಾಡಿದರು ಸೇಮ್ ನಾನು ಹಾಕಿದ್ದ ಇತ್ತು. ಎಲ್ಲ ಪ್ರಾಡಕ್ಟ್ ಕೂಡ ಏನೂ ಡ್ಯಾಮೇಜ್ ಇರಲಿಲ್ಲ, ಚೆನ್ನಾಗೇ ಇತ್ತು. ಈಗ ನಾನು ಇದನ್ನು ಲ್ಯಾಪ್ಟಾಪನ್ನು ನಿಮಗೆ ತೋರ್ಸೋಕ್ಕಾಗಂಗಿಲ್ಲ.
ಹಾಯ್ ಫ್ರೆಂಡ್ಸ್, ಇವಾಗ ರೆಡಿ ಆಗಿವಿ ನೋಡ್ರಿ, ಫಂಕ್ಷನ್ಗೆ ಹೊರಟೀವಿ. ಸಪ್ತಕ್ಕೊಂದು ಋತ್ವಿಕೊಂದು ಫಂಕ್ಷನ್ ಐತಿ. ಅದೇನು ಫಂಕ್ಷನ್ ಅಂಥೇಳಿ ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಎಲ್ಲರೂ ವಿಡಿಯೋನ ಪೂರ್ಣ ನೋಡಿರಿ. ಮಟ್ರಿಯಲ್ ನೋಡಿರಿ, ಇವು ಮಟ್ರಿಯಲ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ನಿನ್ನೆ ನೈಟ್ ಮಾಡೋದನ್ನು ತೋರ್ಸಾಕತ್ತಿದ್ದೆ. ಇವೆಲ್ಲ ಮನ್ಯಾಗನ ರೆಡಿ ಮಾಡೀವಿ ನೋಡ್ರಿ. ಇಬ್ಬರಿಗೂ ಒಂದೊಂದು ಸಟ್ಟ. ಇವು ಎದ್ರೊಳಗೆ ಕೂಡ್ತಾವ? ಇಬ್ಬರಿಗೂ ಒಂದೊಂದು ಸೆಟ್ ರೆಡಿ ಮಾಡೀವಿ ನೋಡ್ರಿ. ಇವನೀಗ ಒಯ್ದು ಹೆಂಗತ್ತೆ ಚಿಂತೆ ಹೆಂಗೆ ಒಯ್ಬೇಕು. ಇವು ಎರಡು ಕ್ಯಾರಿ ಬ್ಯಾಗ್ನಾಗ ಕೂಡ್ತಾವ.
ನಾನು.
ಎದ್ರಾಗ ನೋಡ್ತೀವಿ. ಎಷ್ಟು ಕೈಯಾಗ ಹಿಡ್ಕೊಂಡು ನೋಡ್ರಿ
ಫ್ರೆಂಡ್ಸ್, ಇದು ಆ್ಯನ್ಯುವಲ್ ಡೇ ಬೇಗ ಮುಗಿಸ್ತಾರೆ. ಕೆ ಜಿ ಮಕ್ಕಳು ಇರೋದ್ರಿಂದ ಬೇಗ ಮಲ್ಕೋತಾವ ಅಂಥೇಳಿ ಬೇಗ ಮುಗಿಸೋ ಪ್ಲ್ಯಾನ್ ಐತಿ.
ಇದು.
ನಾವು ಬೇಗ ಹೊರಡಬೇಕಾಗಿತ್ತು, ಬಟ್ ನಮ್ಮ ಋತ್ವಿಕನ್ನ ಸ್ಕೂಲಿಂದ ಬೇಗ ಕರ್ಕೊಂಡು ಬರ್ಬೇಕಂತ ಹೋದ್ರೆ ಅಲ್ಲಿ ಅವನದು ಮಂಡೇ ಟೆಸ್ಟ್ ಅದಾವು. ಕೈ ಬೇರೆ ಮುರ್ಕೊಂಡು ನಾನು ಟೆಸ್ಟ್ ಹೇಗೆ ಬರೀತಾನಂಥೇಳಿ ಪ್ರಿನ್ಸಿಪಲ್ ಸರ್ ಭೇಟಿ ಆದ ಕೂಡಲೇ ಸ್ವಲ್ಪ ಮಾತಾಡ್ತಾ ಅದೆಲ್ಲನೂ ಮಂಡೇ ಯಾವ ರೀತಿ ಎಕ್ಸಾಮ್ ಬರೆಸ್ಬೇಕನ್ನೋದು ಸರ್ ಕೂಡ ಪ್ಲ್ಯಾನ್ ಮಾಡಿ ಬೇರೆ ಟೀಚರ್ಗೆಲ್ಲ ಹೇಳಿ ಎಲ್ಲ ಅದು ಮಾತಾಡಿ ಬರೋದ್ರಾಗ ಸ್ವಲ್ಪ ಲೇಟ್ ಆಯ್ತು. ಸ್ಕೂಲ್ ಬಿಡೋ ಟೈಮ್ ಕಣ ಬಂದರು. ಅವನು ಸ್ಕೂಲ್ ಬಿಟ್ಟ ಮೇಲೆ ಬಂದ ಮೇಲೆ ರೆಡಿಯಾಗಿ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ ಆಗೈತಿ ಈಗ.
ಚಿಂಟು ಚಿಂಟು ನೋಡ್ರಿ, ನಮ್ಮ ಚಿಂಟುನ ಕೈ ನೋಡ್ರಿ, ತೋರ್ಸಾಕವಲ್ಲ ಅಡ್ಡಾಡತಾನು. ಕೈ ಮುರ್ಕ ಫ್ಯಾನ್ಸಿ ಡ್ರೆಸ್ ಮಾಡ್ಕೊಳವ ಈಗ. ಇವತ್ತು ಫ್ಯಾನ್ಸಿ ಡ್ರೆಸ್ ಮಾಡೋದೈತಿ, ಕೈ ಮುರ್ಕೊಂಡು ಕೂತಾನು. ಅದ್ರ ಮೇಲೆ ಮಾಡ್ತೇವ್ರಿ, ಈಗ ಏನು ಮಾಡೋಕ್ಕಾಗಂಗಿಲ್ಲ. ಮಾ ರೆಡಿ ಆಗ್ಯಾನು, ಎಲ್ಲ ರೆಡಿ ಮಾಡೀವಿ. ಫಂಕ್ಷನ್ ಐತಿ ಈಗ, ಕ್ಯಾನ್ಸಲ್ ಮಾಡಕ್ಕೆ ಬರಂಗಿಲ್ಲ.
ಇವಾಗ ಹೋಗಿ ಬರ್ತೀವಿ ನೋಡ್ರಿ. ಈಗೇನಕ್ಕೆ ಫ್ಯಾನ್ಸಿ ಡ್ರೆಸ್ ಮಾಡತ್ತಾರಂತ ಅಲ್ಲಿ ಹೋಗಿ ತೋರಿಸ್ತೇನೆ ನಿಮ್ಗೆ. ನಮ್ಮ ಪಾಪು ನೋಡ್ರಿ ಈ ರೀತಿ ರೆಡಿ ಆಗ್ಯಾನು. ಪಾಪಂದು ಪ್ರೈಸ್ ಐತಿ ಇವತ್ತು. ಹಾಯ್ ಮಾಡಿ ಪಾಪು.
Hi hi.
I request all the four students to give a prize for them. First one is Saptak Mane, second one Aryan Jadhav, third is Vedant Teli.
Friends, ನಾವು ಫಂಕ್ಷನ್ಗೆ ಬಂದೀವಿ. ಫಂಕ್ಷನ್ಗೆ ಬಂದುಬಿಟ್ಟು ಋತ್ವಿಕ್ನ ಅಷ್ಟ ರೆಡಿ ಮಾಡಿದೆ. ಸಪ್ತಕನ ಇನ್ನೂ ರೆಡಿ ಮಾಡಿರಲಿಲ್ಲ. ಇದು ಪ್ರೈಸ್ ತೊಗೋದಿತ್ತು. ಪ್ರೈಸ್ ತೊಗೊಂಡ್ಮೇಲೆ ಅವನಿಗೆ ಅದು ಕಾಸ್ಟ್ಯೂಮ್ಸ್ ಹಾಕಿದ್ರೆ ಆಯ್ತು ಅಂಥೇಳಿ ಅವನಿಗೆ ರೆಡಿ ಮಾಡಿಲ್ಲ. ಈಗ ಇದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡೆದಿತ್ತು, ಇಲ್ಲಿ ಬಂದೀನಿ. ಇದು ಮುಗಿದ ನಂತರ ಅವನಿಗೂ ರೆಡಿ ಮಾಡ್ತೀನಿ. ಪ್ರೋಗ್ರಾಮ ಸ್ಟಾರ್ಟ್ ಆಗ್ತಾವೆ. ಈಗ ಇಲ್ಲಿ ಬರ್ತಡೇ ಕೂಡ ಐತಿ. ಇಲ್ಲಿ ಅನೌನ್ಸ್ ಮಾಡತ್ತಾರ ನೋಡ್ರಿ ಮೇಡಮ. ಇವರ ಸ್ಕೂಲ್ ಓನರ್ ಕೂಡ ಇವರ, ಆಮೇಲೆ ಹೆಡ್ ಮೇಡಮ್ ಕೂಡ ಇವರ. ಇವ್ರ ಮಗಂದು ಇಲ್ಲೇ ಬರ್ತಡೇ ಐತಿ. ಸಪ್ತಕ ಮತ್ತು ವೇದಾಂತ ಇಬ್ಬರು ಕ್ಲಾಸ್ಮೇಟ. ಅವನು ಕೂಡ ಇಲ್ಲೇ ಪ್ರೈಸ್ ತೊಗೊಳಕತ್ತಾನು. ನೀವು ನೋಡ್ತಿರ್ಬೋದು. ಬರ್ತಡೇ ಮತ್ತು ಆ್ಯನ್ಯುವಲ್ ಡೇ ಎರಡು ಒಂದೇ ದಿನ ಸೆಲೆಬ್ರೇಷನ್ ಮಾಡ್ತಾರೋ. ಅವರು ಫ್ರೀ ಇರಂಗಿಲ್ಲ. ಸ್ಕೂಲ್ ನಡೆಸ್ತಾರೋ, ಸಾಯಂಕಾಲ ಟ್ಯೂಷನ್ ಮಾಡ್ತಾರೋ, ಜೊತೆಗೆ ಒಂದೆರಡು ಸ್ಕೂಲಿಗೆ ಸ್ಪೋಕನ್ ಇಂಗ್ಲೀಷ್ ಕೂಡ ಹೇಳಕ್ಕೆ ಹೋಗ್ತಾರೆ. ಟೈಮೇ ಸಿಗಂಗಿಲ್ಲ ಅವ್ರಿಗೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಹಾಗಾಗಿ ಫಂಕ್ಷನ್ ದಿನಾನ ಬರ್ತಡೇ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ. ಈಗ ವೇದಾಂತನ ಬರ್ತಡೇ ಐತಿ. ಬರ್ತಡೇ ಮಾಡಿಕೊಂಡು ಸಪ್ತಕ್ ಬರ್ತಾನು. ಬಂದಮೇಲೆ ಅವನಿಗೆ ಕಾಸ್ಟ್ಯೂಮ್ಸ್ ಹಾಕ್ತೀನಿ. ಬರ್ತಡೇ ಮುಗಿದ ನಂತರ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾವೆ. ನೋಡ್ಕೊಂಡು ಬನ್ನಿ ಪ್ರೋಗ್ರಾಮ ಯಾವ ರೀತಿ ಅದು ಅಂಥೇಳಿ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ಬರ್ತಡೇಗೆ ಹಾಡ ಹಾಕ್ಯಾರೋ, ಹಾಡ ಕೂಡ ನಾನು ಮ್ಯೂಟ್ ಮಾಡಬೇಕು, ಇಲ್ಲಾಂದ್ರೆ ಕಾಪಿರೈಟ್ ಬರ್ತೈತಿ. ಸ್ಕೂಲ್ ಪ್ರೋಗ್ರಾಮ್ದು ವಿಡಿಯೋ ಮಾಡ್ಕೊಂಡಿರ್ತೀನಿ. ಪುಟ್ ಪುಟಾಣಿ ಮಕ್ಕಳು ಚೆನ್ನಾಗಿ ಮಾಡ್ತಿರ್ತಾರೆ, ಅದು ನನಗೆ ಇಷ್ಟ ಆಗ್ತೈತಿ, ವಿಡಿಯೋ ಮಾಡ್ತೀನಿ. ಬಟ್ ಅವೆಲ್ಲ ಅಪ್ಲೋಡ್ ಮಾಡಬೇಕಾದ್ರೆ ನಾನು ಮ್ಯೂಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಮ್ಯೂಟ್ ಮಾಡಿ ಅಪ್ಲೋಡ್ ಮಾಡ್ರೆ ನಿಮಗೆ ಅಷ್ಟೊಂದು ನೋಡಲಿಕ್ಕೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಇನ್ನು ಹಾಡ ಮ್ಯೂಟ್ ಮಾಡದಿದ್ರೆ ನನಗೆ ಕಾಪಿರೈಟ್ ಬರ್ತಾವೆ. ಹಾಗಾಗಿ ಏನು ಉಳಿದ ಪ್ರೋಗ್ರಾಮದ್ದು ಅಪ್ಲೋಡ್ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಂದ್ರೆ ಮಾಡೋಂಗಿಲ್ಲ. ಮಾಡಿ ಮಾಡಿ ನೋಡಿರ್ತೀನಿ, ಬಟ್ ಕಾಪಿರೈಟು ಬಂದು ಅಂದ್ರೆ ನಾನು ಡಿಲೀಟ್ ಮಾಡಬೇಕಾಗ್ತೈತಿ. ತಮ್ಮ ಮಗಂದು ಅಷ್ಟು ಹಾಕ್ಯಾರೋ, ಉಳ್ದ ಮಕ್ಳದ್ದು ಹಾಕಿಲ್ಲ ಅಂಥೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ನನ್ನ ಚಾನಲಿಗೆ ರಿಸ್ಕ್ ಐತಿ. ಇನ್ನೊಂದು ಆಲ್ಮೋಸ್ಟ್ ಫಿಲ್ಮ್ ಸಾಂಗಿಗೆ ಎಲ್ಲದಕ್ಕೂ ಕಾಪಿರೈಟ್ ಇದ್ದೇ ಇರ್ತೈತಿ. ಇದು ರಾಮ್ ಅಯ್ಯಂಗಿ ಸಾಂಗ ಅಪ್ಲೋಡ್ ಮಾಡಿ ನೋಡಿದೆ, ಅದು ಕಾಪಿರೈಟ್ ಬರಲಿಲ್ಲ. ಅದೇ ಮೇಡಮ್ ಅವ್ರ ಮಗಂದು ಬರ್ತಡೇದು ಒಂದು ಸಾಂಗ್ ಇಟ್ಟಿದ್ರು, ಅದನ್ನು ಅಪ್ಲೋಡ್ ಮಾಡಿ ನೋಡಿದೆ, ಅದಕ್ಕೆ ಕಾಪಿರೈಟ್ ಬಂತು. ಮತ್ತು ಅದನ್ನು ಮ್ಯೂಟ್ ಮಾಡಿ ವಾಪಸ್ ಮತ್ತು ರೀ ಅಪ್ಲೋಡ್ ಮಾಡಬೇಕಾದ್ರನ ನಂಗೆ ವಾಪಸ್ ಎಡಿಟಿಂಗ ವಾಪಸ್ ಅಪ್ಲೋಡ್ ಮಾಡೋದು ಈ ರೀತಿಯಾಗಿನ ಎರಡು ದಿವ್ಸ ಟೈಮ್ ತೊಗೋತಿದ್ದು. ಇನ್ನು ಉಳಿದಿದ್ದು ಎಲ್ಲನೂ ನೋಡ್ತೀನಿ, ನಾಳೆ ನಾಡ್ದು ಅಪ್ಲೋಡ್ ಮಾಡಿ ಒಂದು ವೇಳೆ ಕಾಪಿರೈಟ್ ಬಂದರೆ ಅವನ್ನ ಡಿಲೀಟ್ ಮಾಡಿಬಿಡ್ತೀನಿ, ಹಾಕೋದಿಲ್ಲ. ಯಾವ ಕಾಪಿರೈಟ್ ಬರೋದಲ್ಲ ಅದನ್ನು ಮಾತ್ರ ಹಾಕಿರ್ತೀನಿ. ಏ ಪೇರೆಂಟ್ಸ್ ನೋಡ್ತಿದ್ರೆ ಯಾರು ಏನೂ ಅನ್ಕೋಬೇಡ್ರಿ, ನಮ್ಮ ಮಕ್ಳದ್ದು ಅಪ್ಲೋಡ್ ಮಾಡಿಲ್ಲ ಅಂಥೇಳಿ. ಏನೂ ಇಲ್ಲ ರೀಸನ್ನ, ಸಣ್ಣ ಸಣ್ಣ ಮಕ್ಕಳದು ಎಲ್ಲರೂ ನೋಡಲಿ ಅನ್ನೋದು ನನ್ನ ಆಸೆನೂ. ಬಟ್ ಕಾಪಿರೈಟ್ ಬಂದಾಗ ಏನೂ ಮಾಡೋಕ್ಕಾಗಂಗಿಲ್ಲ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಬರ್ತಡೇ ಮುಗಿಸ್ಕೊಂಡು ನೆಕ್ಸ್ಟ್ ಪ್ರೋಗ್ರಾಮನ್ನು ವಾಚ್ ಮಾಡಿರಿ. ಇವತ್ತಿನ ವಿಡಿಯೋ ವಾಚ್ ಮಾಡಿದಂಥ ಎಲ್ಲ ನನ್ನ ವ್ಯೂವರ್ಸಿಗೂ ಸಬ್ಸ್ಕ್ರೈಬರ್ಸಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆಗೆ ಹೊರಡ್ತೀನಿ. ಮನೆಗೆ ಹೋಗಿ ಚಪಾತಿ ಪಲ್ಯ ಮಾಡಿಕೊಂಡು ಊಟ ಮಾಡಬೇಕು. ಚಪಾತಿ ಹಿಟ್ಟು ಕಲಿಸಿಟ್ಟು ಬಂದೀನಿ, ಪಲ್ಯ ಕೂಡ ಮಾಡಬೇಕು. ಮೇಡಮ್ ಅವರು ಲೈಟಾಗ ಒಂದು ಟಿಫನ್ ಕೂಡ ಅರೇಂಜ್ ಮಾಡ್ಯಾರು. ಲೈಟಾಗ ಟಿಫನ್ ಕೂಡ ಮಾಡ್ಕೊಂಡು ಹೋಗ್ತೀನಿ.
Thank you, Sanvi. Give a huge round of applause to her.
ಮೂರು ಮಂದಿ. ಲಕ್ಷ್ಮಣ, ರಾಮ, ಶಬರಿ ಯಾವ ರೀತಿ ಆಗ್ಯಾರ ನೋಡ್ರಿ. ಅವ್ರ ಕಾಸ್ಟ್ಯೂಮ್ಸ್ ನಿಮಗೆ ಇಷ್ಟ ಆಯ್ತನ ಒಂದು ಕಮೆಂಟ್ ಮಾಡಿರಿ. ಈ ರೀತಿ ರೆಡಿ ಆಗ್ಯಾರ ನೋಡ್ರಿ ಮಕ್ಕಳು. ಕೊನೆಗೆ ನಮ್ಮ ಋತ್ವಿಕಗೆ ಕಾಸ್ಟ್ಯೂಮ್ಸ್ ಹಾಕಿದ್ದಕ್ಕೆ ಒಂದು ಗಿಫ್ಟ್ ಕೂಡ ಕೊಟ್ಟರು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಬರ್ತೀನಿ. Until then, take care, bye, thanks for watching.